Hi friends, welcome to my channel. ಇವತ್ತು ನಾನು ತೋರಿಸ್ತಿರೋದೇನೆಂದರೆ ಅಮಟೆಕಾಯಿ ಉಪ್ಪಿನಕಾಯಿ. ಅದು ಹೆಂಗೆ ಹಾಕೋದು ನೋಡೋಣ ಬಡಿ. ನೋಡಿ, ನಾನಿಷ್ಟು ಅಮಟೆಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ ಫಸ್ಟು. ಈ ಥರ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಳ್ಳಿ ಫಸ್ಟು. ಉಪ್ಪು ಏನು ಮಾಡೋಣ ಅಂದರೆ, ಸ್ಲೈಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು 2 to 3 hours ಹಂಗೆ ಬಿಟ್ಬಿಡಿ. ಅದು ಉಪ್ಪು ಫುಲ್ ಕುಡ್ಕೋಬೇಕು ಅದು ಅಮಟೆಕಾಯಿ. ಜಾಸ್ತಿ ಹೊತ್ತು ಬಿಟ್ಟರೆ ಫುಲ್ ಮೆತ್ತಗಾಗ್ಬಿಡುತ್ತೆ. ನಿಮಗೆ ಕ್ರಿಸ್ಪಿ ಕ್ರಿಸ್ಪಿ ಬೇಕಂದರೆ ಒಂದು 2 ಅವರ್ಸ್ ಸಾಕು. ನೆಕ್ಸ್ಟ್ ಏನು ಬೇಕಂದರೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಮೆಂತ್ಯಕಾಳು. ನೆಕ್ಸ್ಟ್ ಏನು ಮಾಡೋಣ ಅಂದರೆ ಸಾಸಿವೆ ಒಂದು 4 ಸ್ಪೂನು ಹಾಕ್ತಾಯಿದ್ದೀನಿ ನಾನು ಒಂದು ಬಾಣಲಿಗೆ. ಆಮೇಲೆ 1 ಸ್ಪೂನ್ ಮೆಂತೆ, ಮೆಂತೆ ಜಾಸ್ತಿ ಹಾಕಬೇಡಿ ಮತ್ತು ಕಹಿ ಬರುತ್ತೆ. 1 ಸ್ಪೂನ್ ಜೀರಿಗೆ. ಇಷ್ಟನ್ನು ಹುರ್ಕೊಳ್ಳೋಣ, ಡ್ರೈ ರೋಸ್ಟ್ ಮಾಡೋಣ. ಡ್ರೈ ರೋಸ್ಟ್ ಆದಮೇಲೆ ಅದನ್ನು ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ನುಣ್ಣಗೆ ಪೌಡರ್ ಮಾಡಿ ಇಟ್ಕೊಳ್ಳೋಣ. ಮೀನ್ವೈಲ್ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಬೆಲ್ಲ ತೊಗೊಂಡು ನೀರು ಹಾಕಿ ಅದನ್ನು ಕರಗಿಸಿಟ್ಕೊತೀನಿ ಬೆಲ್ಲನ. ನೀರು ಜಾಸ್ತಿ ಹಾಕ್ಬೇಡಿ, ಸ್ವಲ್ಪ ಹಾಕಿ ಸಾಕು. ನೋಡಿ, ಪೌಡರ್ ರೆಡಿ ಇದೆ. ಸಾಸಿವೆ ಜೀರಿಗೆ ಎಲ್ಲ ಪೌಡರ್ ಮಾಡಿರೋದು. ನೆಕ್ಸ್ಟು ಅರಿಶಿಣ ಪುಡಿ ಮತ್ತು ಖಾರದ ಪುಡಿ. ನೋಡಿ, ಬೆಲ್ಲ ಫುಲ್ ಕರಗಿದೆ. ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು. ನೆಕ್ಸ್ಟ್ ಏನು ಮಾಡೋಣ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದಿದ ನಂತರ ಸಾಸಿವೆ, ಆಮೇಲೆ ಬೆಳ್ಳುಳ್ಳಿ ಹಂಗೆ ಸ್ವಲ್ಪ ಜಜ್ಜಿಟ್ಕೊಂಡಿರೋಣ, ಆಮೇಲೆ ಕರಿಬೇವು, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ. ನಾವು ಸ್ಲೈಸ್ ಮಾಡಿ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಅದು ತಣ್ಣಗಾಗಿದ್ದಾದಮೇಲೆ ಅದಕ್ಕೆ ಹಾಕೋಣಂತೆ. ಒಂದು 4ರಿಂದ 5 ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ ನಾನು. ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಪೌಡರು, ಆ ಪೌಡರ್ ಹಾಕ್ತಾಯಿದ್ದೀನಿ ನಾನು. ನೆಕ್ಸ್ಟ್ ಕರಗಿಸಿಟ್ಕೊಂಡಿರೋಂಥ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಫುಲ್ ಮಿಕ್ಸ್ ಆಯಿತು. ಮಿಕ್ಸ್ ಆಗಿದ ನಂತರ ನಮಗೆ ಟೇಸ್ಟಿಯಾಗಿರೋ ಅಮಟೆಕಾಯಿ ಉಪ್ಪಿನಕಾಯಿ ರೆಡಿ ಟು ಈಟ್. ತುಂಬ ಚೆನ್ನಾಗಿರುತ್ತೆ. ಒಂಥರ ಮಾವಿನಕಾಯಿ ಉಪ್ಪಿನಕಾಯಿ ತಿಂತಾಯಿದ್ದೀವಿ ಅಂತ ಅನಿಸುತ್ತೆ. ಸ್ವಲ್ಪ ಹುಳಿ ಇರುತ್ತೆ ಇದು, ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಇದು ಎಲ್ಲ ಸೀಸನಲ್ಲೂ ಸಿಗೋಲ್ಲ, ಸ್ವಲ್ಪ ಸೀಸನಲ್ಲಿ ಅಷ್ಟೇ ಸಿಗೋದು. Thank you.